ನೀವು ಶ್ರೀರಾಮಚಂದ್ರನ ಸೀತೆ ಮಾತನ್ನ ನೋಡೋಕ್ಕೆ ಅಯೋಧ್ಯೆಗೆ ಹೋಗ್ತೀರೇನೋ, ನಾವು ನಮ್ಮ ಮನೇಲಿರೋ ನಮ್ಮ ತಾಯಿಯಲ್ಲಿ ಸೀತಾದೇವಿಯನ್ನ, ನಮ್ಮ ತಂದೆಯಲ್ಲಿ ಶ್ರೀರಾಮಚಂದ್ರನ ನೋಡ್ತಕ್ಕಂಥ ಹಿಂದೂಗಳು ನಾವು. ನಿಮಗಿಂತ ದೊಡ್ಡ ಹಿಂದೂ ಭಕ್ತಗಳು ನಾವು, ಹಿಂದೂ ಆರಾಧಕರು. ಏನು ಯತ್ನಾಳ್ಗೆ, ಪ್ರತಾಪ್ ಸಿಂಹಗೆ ನಿಮ್ಮ ತಾತ ಏನು ವಿಲ್ ಬರ್ಕೊಟ್ಟಿದ್ದೀರಾ ನಿಮಗೆ ಹಿಂದೂ ಧರ್ಮ ನಿಮ್ಮದು ಅಂತ? ನಿಮ್ಮ ಅಪ್ಪನ ಮನೆ ಆಸ್ತಿನ ಪ್ರತಾಪ್ ಅವರೇ? ನೀವು ಏನೂ ಆಗಲ್ಲ ರಾಜಕಾರಣದಲ್ಲಿ. ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡ್ತಾ ಇರ್ತೀರ. ಕೋರ್ಟ್ಗೆ ಹೋಗಿ ಕೇಸ್ ಹಾಕಿದ್ದಾರೆ. ನೆಟ್ ಕೇಸ್ ಹಾಕೋಕ್ಕಾದರೂ ಬರುತ್ತಾ? Article twenty five twenty six mention ಮಾಡಿದ್ದಾರೆ. ನಾನು ಮಾತಾಡಿದ್ರೆ ನನ್ನ ಮೇಲೆ ಸ್ಟೇ ತರಕ್ಕೆ ಹೋಗ್ತಾರೆ, ಲಕ್ಷ್ಮಣಣ್ಣ ಮಾತಾಡಿದ್ರೆ ಲಕ್ಷ್ಮಣ್ ಮೇಲೆ ಸ್ಟೇ ತರಕ್ಕೆ ಹೋಗ್ತಾರೆ. ಈಗ ನಾನು ಬೈದಿದ್ದೀನಾ, ಮೂರನೇ ಡಿಫಾಮೇಷನ್ ಆಗ್ತಾನೆ. ಈ ಒಂದು ಡಿಫಾಮೇಷನ್ ಅಲ್ಲಪ್ಪ, ನಿನ್ನನ್ನು ಯಾವನೂ ಬೈಬಾರ್ದು, ನೀನೆಲ್ಲರನ್ನೂ ಬೈಬೇಕಾ? ಅಟ್ಲೀಸ್ಟ್ ಸರ್ ಪತ್ರಕರ್ತರಿಗಾದರೂ ಗೌರವ ಕೊಡಬೇಕಲ್ಲ. ನನ್ನ ಪತ್ರಕರ್ತರನ್ನು ಬಾಯಿಗೆ ಬಂದಂಗೆ ಬೈದಿದ್ದಾನೆ. ನೀವು ಮೈಸೂರು ರಿಪೋರ್ಟರ್ಸ್ನ ಕೇಳಿ ನೋಡಿ ಸರ್, ಯಾರಾದರೂ ರಿಪೋರ್ಟ್ರು ಕ್ರಾಸ್ ಕ್ವಶನ್ ಕೇಳಿದ್ರೆ ಅವ್ರ ಎಡಿಟರ್ಗೆ ಫೋನ್ ಹೋಗಿರುತ್ತೆ, ನಿಮ್ಮ ರಿಪೋರ್ಟ್ರ್ ಹಿಂಗೆ ಹೇಳ್ತಿದ್ದಾನೆ, ಹಿಂಗೆ ಕೇಳಬೇಡಿ ಅಂತೇಳಿ ಅಂತ. ಜರ್ನಲಿಸಮಲ್ಲಿ ಬಂದವ್ರು ನೀವು ವಿಮರ್ಶೆ ತಟ್ಕೊಳ್ಳೋ ಯೋಗ್ಯತೆ ಇಲ್ಲ ನಿಮ್ಗೆ. ಹಿಂದೂ ಧರ್ಮದ ಬಗ್ಗೆ ನಾನು ಪ್ರತಾಪ್ ಅವ್ರಿಗೆ, ಯತ್ನಾಳ್ ಅವ್ರಿಗೆ ಒಂದೇ ಕ್ವಶನ್ ಕೇಳೋದು, ಸರ್ ನೀವು ಹಿಂದೂ ಧರ್ಮದ ಬಗ್ಗೆ ಎಷ್ಟು ಮಾತಾಡ್ತೀರಲ್ಲ, ಎಷ್ಟು ಹಿಂದೂ ದೇವಾಲಯಗಳಿಗೆ ನೀವು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ದಾನ ಮಾಡಿದ್ದೀರಾ ಸರ್? ಎಷ್ಟು ಜನ ಹಿಂದೂ ಧರ್ಮದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ ಸರ್? ಎಷ್ಟು ಜನ ಹಿಂದೂ ಧರ್ಮದವರು ಓದಕ್ಕಂಥ ಶಾಲೆಗಳನ್ನ ಉದ್ಧಾರ ಮಾಡಿದ್ದೀರಾ ಸರ್? ಬಾಯಿ ತೆಗೆದ್ರೆ ಯೋಗಿ ಯೋಗಿ ಯೋಗಿ. ಯತ್ನಾಳು ಪ್ರತಾಪು ಫೈರ್ ಅಲ್ಲ, ಬಿ ಜೆ ಪಿಯವ್ರು ಕಿತ್ತು ಬಿಸಾಕಿರೋ ಪೈರವರು.